ಡಾಕ್ಟರ್ ಆಗಲು ಹೊರಟ ವಿದ್ಯಾರ್ಥಿಗೆ ಆರ್ಥಿಕವಾಗಿ ಸಾಥ್ ಕೊಟ್ಟ CM ಫೈಝ್. ಒಂದು ವರ್ಷದ ನಿನ್ನ ಖರ್ಚನ್ನೆಲ್ಲ ನಾನೇ ಭರಿಸುತ್ತೇನೆ ಎಂದ CM Ibrahim ಪುತ್ರ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾವು ನೀವೆಲ್ಲ ಬರಿಗಣ್ಣಿನಿಂದ ಆ ದೇವರನ್ನ ನೋಡಿಲ್ಲ, ಭಕ್ತಿಯಿಂದ ನೆನೆದಿರಬಹುದು. ಆದರೆ ಇವರೇ ದೇವರು ಎಂಬಂತೆ ನಮ್ಮ ಕಣ್ಣಿಗೆ ಕಾಣಿಸೋದು ಯಾರು ಗೊತ್ತೇ? ವೈದ್ಯರು. ಹೌದು, ನಾವು ಏನೇ ಆಗಿದ್ರು, ಏನೇ ಮಾಡ್ತಿದ್ರು, ಎಂತಹ ಪಂಟ್ರೆ ಆಗಿದ್ರು ಆರೋಗ್ಯ ಎಂಬುದು ತುಂಬಾ ಮುಖ್ಯ. ನಾವು ಗಟ್ಟಿ ಇದ್ದರೆ ಜಗತ್ತೇ ಗಟ್ಟಿ ಅನ್ನೋ ಗಾದೆ ಇದೆಯಲ್ಲ, ಹಾಗೆ ಒಂದಲ್ಲ ಒಂದು ಸಂದರ್ಭದಲ್ಲಿ ನಮಗಲ್ಲದೆ ಇದ್ದರೂ ನಮ್ಮ ಹತ್ತಿರದವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ದೇವರನ್ನು ನೆನೆಯುವುದಕ್ಕಿಂತ ಹೆಚ್ಚಾಗಿ ದೇವರಂತೆ ನಮ್ಮ ಕಣ್ಣಿಗೆ ಕಾಣಿಸೋ ವೈದ್ಯರ ಬಳಿ ನಮ್ಮ ಕಷ್ಟ ನೋವನ್ನೆಲ್ಲ ಹೇಳಿಕೊಂಡು ಇದನ್ನು ಹೇಗಾದರೂ ಸರಿಪಡಿಸಿ ನಮ್ಮ ಜೀವನ ಉಳಿಸಿ ಎಂದು ಕೇಳಿಕೊಂಡಿರೋ ಅದೆಷ್ಟೋ ಘಟನೆಗಳನ್ನು ನಾವು ನೀವೆಲ್ಲ ನೋಡಿರ್ತೀವಿ ಅಲ್ವಾ? ಜೀವ ಉಳಿಸೋ ತಾಕತ್ತು, ಧೈರ್ಯ, ವಿದ್ಯೆ ಇರೋದು ಇದೇ ಡಾಕ್ಟರ್ಗಳಿಗೆ. ಇಂತಹ ಡಾಕ್ಟರ್ಗಳಿಗೆ ಒಂದು ಸೆಲ್ಯೂಟ್ ಹೇಳುತ್ತಾ ಮುಂದಿನ ವಿಷಯಕ್ಕೆ ಬರ್ತೀನಿ. ಈ ಡಾಕ್ಟರ್ ವಿಷಯವನ್ನು ಯಾಕೆ ತಗೊಂಡೆ ಅಂದರೆ, ನೂರಾರು ಸಾವಿರಾರು ಜನರ ಜೀವ ಉಳಿಸೋ ಡಾಕ್ಟರ್ಗಳು ತಾವು ಡಾಕ್ಟರ್ ಆಗೋದಕ್ಕೆ ಅದೆಷ್ಟು ಕಷ್ಟಪಟ್ಟಿರ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೇರೆ ಕೆಲಸಕ್ಕಿಂತ ಓದುವುದೊಂದೇ ದೊಡ್ಡ ಕೆಲಸ. ಒಳ್ಳೆಯ ಮಾರ್ಕ್ಸ್ ತೆಗೆದು ಪಾಸ್ ಆದರೂ ಮುಂದಿನ ವ್ಯಾಸಂಗಕ್ಕೆ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋ ಭಯ, ಸಿಕ್ಕ ಮೇಲೆ ಎಷ್ಟು ಹಣ ಕಟ್ಟಬೇಕು, ಓದಿನ ಖರ್ಚಿಗೆ ಎಷ್ಟು ಹಣ ಕೂಡಿಸ್ಬೇಕು, ಇದೆಲ್ಲ ಆದಮೇಲೆಯೇ ಅವರು ತಮ್ಮ ಕೊರಳಿಗೆ ಸ್ಟೆಥೋಸ್ಕೋಪ್ ಹಾಕಿಕೊಳ್ಳೋದು. ಈ ರೀತಿಯ ಕಷ್ಟಗಳನ್ನು ಎದುರಿಸುತ್ತಿದ್ದ ವಿದ್ಯಾರ್ಥಿ ಕುಮಾರ್ ರಾಜು ಯಲ್ಲಪ್ಪ ವಾಲಿಕಾರ್ ಎಂಬುವರು ಒಳ್ಳೆಯ ವಿದ್ಯಾವಂತ, ಡಾಕ್ಟರ್ ಆಗುವ ಕನಸು ಹೊತ್ತವರು. ಮೇಲಾಗಿ ಮನೆಯಲ್ಲೆಲ್ಲರೂ ಇವನ ಡಾಕ್ಟರ್ ಆಗೇ ಆಗ್ತಾನೆ ಅಂತ ಕನಸು ಕಂಡಿದ್ದಾರೆ. ಅಂತೆಯೇ ಚೆನ್ನಾಗಿ ಓದಿ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಶಿಡ್ಲಾಪುರ ಗ್ರಾಮದ ರಾಜು ರಾಜ್ಯಕ್ಕೆ ಹದಿನೆಂಟನೇ ರ್ಯಾಂಕ್ ಪಡೆದಿದ್ದಾರೆ. ಇದನ್ನು ಕಂಡು ಅದೆಷ್ಟು ಜನ ಈತನಿಗೆ ಬೆನ್ನು ಚಪ್ಪರಿಸಿ ಶಹಬ್ಬಾಷ್ ಎಂದರು. ಹಾಗೆ ಇದೇ ಶಿಗ್ಗಾಂವ್ನಲ್ಲಿ ಸದ್ಯ ಚುನಾವಣೆಯ ಕಾವು ಇದೆ. ಇಲ್ಲಿ ರಾಜಕೀಯ ಬೆರೆಸುವುದು ಬೇಡ, ಆದರೆ ಒಂದಷ್ಟು ವಿಷಯಗಳನ್ನು ಹೇಳ್ತೀನಿ. ಸದ್ಯ ಶಿಗ್ಗಾಂವ್ನಲ್ಲಿ ಬೈ ಎಲೆಕ್ಷನ್ ನಡೆಯುತ್ತಿರೋದ್ರಿಂದ ಸಾಕಷ್ಟು ಜನ ಆಕಾಂಕ್ಷಿಗಳು ಕ್ಷೇತ್ರ ಸುತ್ತಾಟವನ್ನು ಮಾಡ್ತಿದ್ದಾರೆ. ಅಲ್ಲದೆ ಹಬ್ಬ ಹರಿದಿನಗಳಲ್ಲಿ ಭಾಗಿಯಾಗಿರುವುದು, ಸಭೆ ಸಮಾರಂಭಗಳಲ್ಲಿ ಕಾಣಿಸಿಕೊಳ್ಳುವುದು ಈ ಸಂದರ್ಭದಲ್ಲಿ ಅದು ಕಾಮನ್. ಆದರೆ ಇಂತಹ ವಿದ್ಯಾರ್ಥಿಗಳನ್ನು ಗುರುತಿಸುವುದು, ಅವರ ಮುಂದಿನ ಶಿಕ್ಷಣಕ್ಕೆ ಸಪೋರ್ಟಾಗಿ ನಿಲ್ಲುವುದು, ಮತ್ತೊಬ್ಬ ವಿದ್ಯಾವಂತನಿಗೆ ವಿದ್ಯಾರ್ಥಿಯ ಕಷ್ಟ ನಷ್ಟಗಳು ಗೊತ್ತಾಗೋದು ಅಂತ ಅಂದ್ಕೊಳ್ಳೋಣ.
ಸದ್ಯ CM faiz ಕೂಡ ಕಾಂಗ್ರೆಸ್ ಮುಖಂಡ, ಶಿಗ್ಗಾಂವ್ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ, ಕ್ಷೇತ್ರ ಸುತ್ತಾಟವನ್ನು ನಡೆಸಿದ್ದಾರೆ. ಉತ್ತಮ ವಿದ್ಯಾವಂತರಾಗಿರೋ ಫೈಜ್ ಬೆಂಗಳೂರಿನ ತಮ್ಮದೇ ಶಿಕ್ಷಣ ಸಂಸ್ಥೆಯಲ್ಲಿ ಐದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಿದ್ದಾರೆ. ಹಾಗಾಗಿ ಈ ಕ್ಷೇತ್ರ ಸುತ್ತಾಟದ ಸಂದರ್ಭದಲ್ಲಿ ಗಮನಕ್ಕೆ ಬಂದ ಈ ರಾಜು ಎಂಬ ವಿದ್ಯಾರ್ಥಿಯನ್ನ ಭೇಟಿಯಾಗಿ ಅವರ ಮುಂದಿನ ಶಿಕ್ಷಣದ ಬಗ್ಗೆ ವಿಚಾರಿಸಿದ್ದಾರೆ. ರಾಜು ಮುಂದಿರುವ ಸವಾಲುಗಳನ್ನು ಅರಿತುಕೊಂಡು ಆ ಸಮಯಕ್ಕೆ ನಿಂತ ಜಾಗದಲ್ಲೇ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನೀನು ಎಂ ಬಿ ಬಿ ಎಸ್ ಮಾಡುವುದನ್ನು ನಿಲ್ಲಿಸಬೇಡ, ನಿನ್ನ ಗುರಿಯನ್ನು ನೀನು ತಲುಪು ಎಂದು ಧೈರ್ಯ ತುಂಬುವುದರ ಜೊತೆಗೆ ಒಂದು ವರ್ಷದ ನಿನ್ನ ಎಂ ಬಿ ಬಿ ಎಸ್ ಪ್ರಥಮ ವರ್ಷದ ಫೀಸ್ ಖರ್ಚನ್ನೆಲ್ಲ ನಾನೇ ನೋಡಿಕೊಳ್ಳುತ್ತೇನೆ ಎಂದು ಹೇಳುವ ಮೂಲಕ ರಾಜು ವಾಲಿಕಾರ್ ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಎಂ ಬಿ ಬಿ ಎಸ್ ಪ್ರಥಮ ವರ್ಷದ ಶುಲ್ಕ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗಳನ್ನು ಕೊಡುವುದರ ಮೂಲಕ ಬೆಂಗಳೂರಿನ ನಾಗವಾರದಲ್ಲಿ ಪ್ರತಿಷ್ಠಿತ ಇ ಡಿ ಇನ್ನೋವೇಷನ್ ಸೊಸೈಟಿ ವತಿಯಿಂದ ಪ್ರಸಕ್ತ ಸಾಲಿನ ಎಂ ಬಿ ಬಿ ಎಸ್ ಕೋರ್ಸ್ಗೆ ಆಯ್ಕೆಯಾಗಿರುವ ಶಿಗ್ಗಾಂವ್ ತಾಲೂಕಿನ ಶಿಡ್ಲಾಪುರ ಗ್ರಾಮದ ರಾಜು ಯಲ್ಲಪ್ಪ ವಾಲಿಕಾರ್ ಎಂಬ ವಿದ್ಯಾರ್ಥಿಗೆ ಆಸರೆಯಾಗಿದ್ದಾರೆ ಸಿ ಎಂ ಇಬ್ರಾಹಿಂ ಪುತ್ರ ಸಿ ಎಂ ಫೈಜ್. ಇನ್ನು ಕಾರ್ಯವನ್ನ ಮೆಚ್ಚಿಕೊಂಡಂತಹ ರಾಜು ತಂದೆ ತಾಯಿ, ಶಿಡ್ಲಾಪುರ ಗ್ರಾಮದ ಗ್ರಾಮಸ್ಥರು ತುಂಬು ಹೃದಯದಿಂದ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಇದರಿಂದ ನನಗನ್ನಿಸಿದ್ದು ಒಂದು, ರಾಜಕೀಯ ಅಂತ ಬಂದಾಗ ಎಲ್ಲರೂ ಲೆಕ್ಕಾಚಾರ ಹಾಕಿಯೇ ಓಡಾಟ, ಅಲೆದಾಟ, ಮತಗಳ ಲೆಕ್ಕಾಚಾರ ಇವೆಲ್ಲವನ್ನ ತಲೆಯಲ್ಲಿಟ್ಕೊಂಡು ತಮ್ಮ ದೈನಂದಿನ ನಡೆಯನ್ನು ಪ್ರಾರಂಭಿಸಿರ್ತಾರೆ. ಸದ್ಯ ಶಿಗ್ಗಾಂವ್ನಲ್ಲಿ ಬೈ ಎಲೆಕ್ಷನ್ ನಡೆಯುತ್ತಿರೋದ್ರಿಂದ ತಾವು ಕೂಡ ಕಾಂಗ್ರೆಸ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿಯೂ ಆಗಿದ್ರು. ತಮ್ಮ ರಾಜಕೀಯ ಲೆಕ್ಕಾಚಾರದ ಜೊತೆಗೆ ಕಣ್ಣಿಗೆ ಕಂಡ ವಿದ್ಯಾರ್ಥಿಗೆ ಮುಂದಿನ ಎಜುಕೇಷನ್ಗೆ ಒಂದು ವರ್ಷದ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದು ಬಹುಶಃ ರಾಜು ಯಲ್ಲಪ್ಪ ವಾಲಿಕಾರ್ ಕುಟುಂಬದವರಿಗೆ ಖುಷಿಯನ್ನು ಕೊಟ್ಟಿದ್ದಂತೂ ಸುಳ್ಳಲ್ಲ. ಇಲ್ಲಿ ನೂರು ಜನ ನೂರು ಕಾರಣ ಹೇಳ್ಬೋದು. ಇದು ರಾಜಕೀಯ ಲಾಭವಂತಲೋ ಅಥವಾ ಗುರುತಿಸಿಕೊಳ್ಳುವ ಹಂಬಲ ಎಂಬಂತೆಯೋ ಅಥವಾ ಮತ್ತಿನ್ನೇನೋ. ಆದರೆ ಇನ್ನೊಂದು ಕಡೆಯ ವರ್ಗ ಏನು ಹೇಳುತ್ತೆ ಗೊತ್ತಾ? ಹೇಳೋರು ಯಾರು ಬಂದು ರಾಜು ರೀತಿಯ ವಿದ್ಯಾರ್ಥಿಗಳಿಗೆ ಸಿ ಎಂ ಫೈಜ್ ರೀತಿ ಆಸರೆ ಆಗಲ್ಲ ಸಾರ್. ಅಭಿಪ್ರಾಯಗಳೇನೇ ಇದ್ರೂ ಉದ್ದೇಶ ಮಾತ್ರ ಒಳ್ಳೆಯದಿದೆ ಅಲ್ವೇ, ಅಷ್ಟು ಸಾಕು. ಇದೇ ವಿದ್ಯಾರ್ಥಿ ಈ ಆಸರೆಯಿಂದ ಮುಂದೆ ಸಾವಿರಾರು ಜನರ ಜೀವ ಕಾಪಾಡೋ ಡಾಕ್ಟರ್ ಆಗಲಿ ಎಂಬುದೊಂದೇ ನಮ್ಮ ಆಶಯ. ನಮಸ್ಕಾರ.
Kiran Ballari Math, SHREE KARNATAKA, Haveri.